ಅದನ್ನ ಹೊರತುಪಡಿಸಿ ಬಾರ್ಡರ್ ಸೈಡ್ ರಸ್ತೆ ಮಾಡಿಕೊಡಕ್ಕೆ ಅಂದ್ಬಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಮಂಜು ಎಸ್ ಟಿ ಅವರೇ, ಇಲ್ಲಿ ನೀವು ನಿಂತ್ಕೊಂಡು ಇಲ್ಲಿ ಈ ರಸ್ತೆ ಈ ರಸ್ತೆ ಕೈಯಲ್ಲೆಲ್ಲ ಆಕ್ಷನ್ ಮಾಡಿದ್ರೆ ಇವರಿಗೆ ಅರ್ಥ ಆಗುದಿಲ್ಲ. ಇದು ಅವರು ಸೈಂಟಿಸ್ಟು ಅಲ್ಲ, ಇದು ಅರ್ಥ ಮಾಡಿ. ನಾನು ಹೇಳುದು ಇಷ್ಟೇ ಕೇಳಿ, ನಿಮ್ಮ ಈ ಮ್ಯಾಪ್ ಅನ್ನು ತಕೊಂಡು ಹೋಗಿ ಅವರ ಕೆಚರ್ ಕೂತ್ಕೊಂಡು ಅಲ್ಲಿ ಕರೆಕ್ಟ್ ತೋರಿಸಿ ಅದಕ್ಕೆ ಅಲ್ಲಿಂದ ಒಂದು ಆದೇಶ ಮಾಡಿಸಿ, ಅಷ್ಟೇ ಮಾತ್ರ ನಿಮಗೆ ಕೆಲಸ ಆಗ್ತದೆ.
ಆಯ್ತು ಆಯ್ತು.
ಸುಮ್ಮನೆ ಮಾತಾಡಿದ್ರೆ ನಿಮ್ಗೆ ಸಮಾಧಾನ ಆಗ್ಬೋದು ನಾನು ಮಾತಾಡಿದ್ರೆ ಅಂತ ಹೇಳಿ. ಇಷ್ಟು ಪೇಪರ್ ಬರುವುದೂ ಇಲ್ಲ ಇಷ್ಟೆಲ್ಲ ಮಾತಾಡಿದ್ರೆ. ಆದ ಕಾರಣ ಅಲ್ಲಿ ಜನರಿಗೆ ಅರ್ಥನೂ ಕೂಡ ಆಗುದಿಲ್ಲ.
ಅಧ್ಯಕ್ಷ, ಪೇಪರ್ ಬರಬೇಕು ಅನ್ನೋ ಉದ್ದೇಶ ಅಲ್ಲ ಅಧ್ಯಕ್ಷ, ನಮ್ಮ ಸಮಸ್ಯೆನ ಮನವರಿಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಬಿಟ್ರೆ ಬೇರೆ ಇಲ್ಲ ಅಧ್ಯಕ್ಷ.
ನಿಮ್ಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಸಿಕ್ಕಿದೆ, ಇನ್ನು ಮುಂದಕ್ಕೆ ಏನ್ ಬೇಕು ಅವರ ಆಫೀಸಲ್ಲಿ ಕೂತ್ಕೊಂಡು ಮಾತಾಡಿ ಬಗೆಹರಿಸಿ.
ಈಗ ತಮಗೆ ಗೊತ್ತಿದೆ, ಈಗ ಮಧ್ಯದಲ್ಲಿ ರಸ್ತೆಗಳು ಮಾಡಿದಾಗ ಏನ್ ಪರಿಣಾಮ ಆಗ್ಬೋದು ಎರಡು ಸಂಸ್ಥೆಗಳ ಮಧ್ಯೆ ಅಂತಕ್ಕಂಥದ್ದು ಇದೆ.
ಇಲ್ಲ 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 ಸರ್ ಸರ್ ತಪ್ಪು, ಅದು ನಾನು ಆತ ಕೇಳ್ತಿಲ್ಲ. ಅದು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗ್ಬಿಟ್ಟಿದೆ. ಮಧ್ಯದಲ್ಲಿ ನೀವು ನಕ್ಸಲ್ ನಕ್ಸಲ್ ರಸ್ತೆ ಇದೆ, ಅದನ್ನ ಹೊರತುಪಡಿಸಿ ಬಾರ್ಡರ್ ಸೈಡ್ ರಸ್ತೆ ಮಾಡಿಕೊಡಕ್ಕೆ ಅಂದ್ಬಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಮಂಜು ಎಸ್ ಟಿ ಅವರೇ, ಇಲ್ಲಿ ನೀವು ನಿಂತ್ಕೊಂಡು ಇಲ್ಲಿ ಈ ರಸ್ತೆ ಈ ರಸ್ತೆ ಕೈಯಲ್ಲೆಲ್ಲ ಆಕ್ಷನ್ ಮಾಡಿದ್ರೆ ಇವರಿಗೆ ಅರ್ಥ ಆಗುದಿಲ್ಲ. ಇದು ಅವರು ಸೈಂಟಿಸ್ಟು ಅಲ್ಲ, ಇದು ಅರ್ಥ ಮಾಡಿ. ನಾನು ಹೇಳುದು ಇಷ್ಟೇ ಕೇಳಿ, ನಿಮ್ಮ ಈ ಮ್ಯಾಪ್ ಅನ್ನು ತಕೊಂಡು ಹೋಗಿ ಅವರ ಕೆಚರ್ ಕೂತ್ಕೊಂಡು ಅಲ್ಲಿ ಕರೆಕ್ಟ್ ತೋರಿಸಿ ಅದಕ್ಕೆ ಅಲ್ಲಿಂದ ಒಂದು ಆದೇಶ ಮಾಡಿಸಿ, ಅಷ್ಟೇ ಮಾತ್ರ ನಿಮಗೆ ಕೆಲಸ ಆಗ್ತದೆ.
ಆಯ್ತು ಆಯ್ತು.
ಸುಮ್ಮನೆ ಮಾತಾಡಿದ್ರೆ ನಿಮ್ಗೆ ಸಮಾಧಾನ ಆಗ್ಬೋದು ನಾನು ಮಾತಾಡಿದ್ರೆ ಅಂತ ಹೇಳಿ. ಇಷ್ಟು ಪೇಪರ್ ಬರುವುದೂ ಇಲ್ಲ ಇಷ್ಟೆಲ್ಲ ಮಾತಾಡಿದ್ರೆ. ಆದ ಕಾರಣ ಅಲ್ಲಿ ಜನರಿಗೆ ಅರ್ಥನೂ ಕೂಡ ಆಗುದಿಲ್ಲ.
ಅಧ್ಯಕ್ಷ, ಪೇಪರ್ ಬರಬೇಕು ಅನ್ನೋ ಉದ್ದೇಶ ಅಲ್ಲ ಅಧ್ಯಕ್ಷ, ನಮ್ಮ ಸಮಸ್ಯೆನ ಮನವರಿಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಬಿಟ್ರೆ ಬೇರೆ ಇಲ್ಲ ಅಧ್ಯಕ್ಷ.
ನಿಮ್ಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಸಿಕ್ಕಿದೆ, ಇನ್ನು ಮುಂದಕ್ಕೆ ಏನ್ ಬೇಕು ಅವರ ಆಫೀಸಲ್ಲಿ ಕೂತ್ಕೊಂಡು ಮಾತಾಡಿ ಬಗೆಹರಿಸಿ. ನಿಮ್ಗೆ ಅದರ ಬಗ್ಗೆ ವಿಶೇಷ ಕಾಳಜಿ ಇದ್ದಲ್ಲಿ.
ಈಗ ಮಾನ್ಯ ಅಧ್ಯಕ್ಷರೇ, ಅತಿಥಿ ಉಪನ್ಯಾಸಕರ ಬಗ್ಗೆ ಕೇಳಿದ್ರು. ಈಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸಮಸ್ಯೆ ಇದೆ. ನಾವು ಹೆಚ್ಚು ಹೊಸದಾಗಿ ಕೆಲವು ಕೋರ್ಸ್ಗಳನ್ನ ಪ್ರಾರಂಭ ಮಾಡಿದ್ವಿ. ಹನ್ನೊಂದು ಹದಿನೈದು ಜನಕ್ಕಿಂತ ಹೆಚ್ಚು ದಾಖಲಾತಿ ಆದಾಗ ಅಲ್ಲಿ ನಾವು ಏನೋ ಗೆಸ್ಟ್ ಫ್ಯಾಕಲ್ಟಿ ಕೊಡುವಂತ ವ್ಯವಸ್ಥೆ ಇದೆ. ಮೊನ್ನೆ ನಮಗೆ ಹೈಕೋರ್ಟ್ ಅಲ್ಲಿ ಯು ಜಿ ಸಿ ಕ್ವಾಲಿಫೈಡ್ ಇರೋನ್ ಮಾತ್ರ ಗೆಸ್ಟ್ ಫ್ಯಾಕಲ್ಟಿ ತಗೋಬೇಕು ಅಂತಕ್ಕಂಥ ಒಂದು ಸಮಸ್ಯೆ ಬಂತು. ಸುಮಾರು non qualified U G C qualification ಇಲ್ಲದೆ ಇರ್ತಕ್ಕಂಥ ಐದೂವರೆ ಸಾವಿರ ಜನ ಏನೋ ಗೆಸ್ಟ್ ಫ್ಯಾಕಲ್ಟಿ ಹೊರಗೆ ಹೋಗ್ತಕ್ಕಂಥ ಸಂದರ್ಭ ಒದಗಿ ಬಂತು. ನಾವು ಅದಕ್ಕೆ ಇವೆಲ್ಲ ಗೊಂದಲ ಇದ್ದಾಗ ಹಿಂದೆ ಹೋದ ವರ್ಷ ಇದ್ದಂತ ಗೆಸ್ಟ್ ಫ್ಯಾಕಲ್ಟಿಯನ್ನ ನಾವು ಈ ವರ್ಷ ಮುಂದುವರ್ಸುವಂತದಕ್ಕೆ ನಾವು ಅವಕಾಶ ಮಾಡಿಕೊಟ್ವಿ.
ಓಕೆ
ಈಗ ಒಂದು ಕಡೆ ಕೋರ್ಟಲ್ಲಿ ಸ್ಟೇ ಕೊಡ್ತಾರೆ, ನಾವು ಮತ್ತೆ ಕೌನ್ಸಿಲಿಂಗ್ ಮಾಡಕ್ ಹೋದ್ವಿ ಏನೋ ಯು ಜಿ ಸಿ ಕ್ವಾಲಿಫೈಡ್ ಇರೋರಿಗೆ. ಅಲ್ಲಿ ಏನಾಯ್ತು, ಮತ್ತೆ ಅದಕ್ಕೆ ಧಾರವಾಡ ಕೋರ್ಟಲ್ಲಿ ಸ್ಟೇ ಬಂತು, ಇಲ್ಲಿ ನಮ್ಮ ಬೆಂಗಳೂರು ಹೈಕೋರ್ಟಲ್ಲಿ ಸ್ಟೇ ಬಂತು. ಈಗ ಒಂದ್ ಕಡೆ ವೆಕೇಟ್ ಆಗಿದೆ. ಈಗ ಏನಾಗಿದೆ, ಹಿಂದೆ ಇದ್ದಂಥವ್ರು ಮುಂದುವರಿಸಿದಾಗ ಕೆಲವು ಕಡೆ ವರ್ಕ್ ಲೋಡ್ ಕಮ್ಮಿ ಆಗಿ ಅಲ್ಲಿ ಸಮಸ್ಯೆ ಆಗಿದೆ, ಕೆಲವು ಕಡೆ ವರ್ಕ್ ಲೋಡ್ ಕ್ರಿಯೇಟ್ ಆಗಿ ನಾವು ಅಲ್ಲಿ ಹೊಸದಾಗಿ ತಗೊಳಕ್ ಅವಕಾಶ ಆಗ್ಲಿಲ್ಲ, ಕೌನ್ಸಿಲಿಂಗ್ ಮಾಡಕ್ ಅವಕಾಶ ಆಗ್ಲಿಲ್ಲ. ಇದೊಂದು ರೀತಿ ಗೊಂದಲ ಆಗಿ ಸ್ವಲ್ಪ ಸಮಸ್ಯೆ ಆಗಿದೆ. ಅದನ್ನ ನಾವು ನಿವಾರಣೆ ಮಾಡ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದೀವಿ.
ಓಕೆ ಶಶಿಕಲಾ ಜೊಲ್ಲೆ ಅವರು
ಅದರಿಂದ
ಕಳೆದ
ಕೂತ್ಕೊಳ್ಳಿ, ಅಷ್ಟೇ ಮಂಜು ಕೂತ್ಕೊಳ್ಳಿ.
ಅದೊಂದು.
ವರ್ಷ ಪೂರ್ತಿ ಕಳೆದ ವರ್ಷ ಪೂರ್ತಿ ಸ್ಯಾಲ್ರಿ ಆಗಿಲ್ಲ.
ಶಶಿಕಲಾ ಜೊಲ್ಲೆ ಅವರು ಆಯ್ತು ಕೂತ್ಕೊಳ್ಳಿ, ಆಯ್ತು
ಆಮೇಲೆ ಆಮೇಲೆ ಆಡಿಟೋರಿಯಂ ಬಗ್ಗೆ ಕೇಳಿದ್ರು. ಅವ್ರು ಹೇಳಿದಾಗೆ ಎರಡ್ ಸಾವಿರದ ಹದಿಮೂರಲ್ಲಿ ಇಂಡೋರ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಕ್.
ಆಯ್ತು, ನೀವು ಕೆಚ್ಚಗೋದು ಮಾತಾಡಿ. ಅದಕ್ಕೆ ಪ್ರಶ್ನೆ ಅದ್ರ ಪ್ರಶ್ನೆ ಅದು ಉಂಟಾ?
ಕ್ಷೇತ್ರಕ್ಕೆ ವಿಸಿಟ್ ಮಾಡಿ, ತಾವೇ ವಿಸಿಟ್ ಮಾಡಿ ಬಗೆಹರಿಸ್ಬಿಡಿ ಸರ್.
ಇಲ್ಲ ಅಲ್ಲ, ಆಯ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.